ರಾಜ್ಕುಮಾರ್ ಅವರು ಬೆಳೆಸಿದ್ದಾರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಬೆಳೆಸಿದ್ದಾರೆ, ನಮ್ಮ ಮಂಡ್ಯದ ಗಂಡು ಅಂಬರೀಷ್ ಅವರು ಬೆಳೆಸಿದ್ದಾರೆ. ನಾವೆಲ್ಲ ಅವ್ರಿಗೆ
ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಈಗಾಗಲೇ ನೀವು ತಮ್ಮನ್ನೆಲ್ಲ ನೋಡಿರ್ತೀರ. ಏನಂತಂದರೆ ನೋಡಿ, ಅಣ್ಣವ್ರ ಕಾಲದಲ್ಲಿ, ವಿಷ್ಣುದಾದ ಅವ್ರ ಕಾಲದಲ್ಲಿ, ಎಸ್ ನಾರಾಯಣ್ ಕಾಲದಲ್ಲೆಲ್ಲ ಸಿನಿಮಾಗಳು ಹೇಗೆ ಬರ್ತಿದ್ದು ಮತ್ತು ಕನ್ನಡ ಇಂಡಸ್ಟ್ರಿಯನ್ನು ಹೇಗೆಲ್ಲ ಬೆಳೆಸ್ಕೊಂಡು ಬಂದರು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ನೋಡಿ, ಅಂಬರೀಷ್ ಅವರು ಕೂಡ ಹಿಂದೆ ಎಲ್ಲ ಕನ್ನಡಕ್ಕೆಲ್ಲ ಎಷ್ಟೆಷ್ಟೆಲ್ಲ ಒತ್ತನ್ನು ಕೊಟ್ಟಂಥವ್ರು. ಅಂಬರೀಷ್ ಕಾಲದಲ್ಲಿ ವಿಷ್ಣುದಾದ ಅಂತೂ ನಮ್ಮ ಕನ್ನಡ ಅಂದರೆ ಸಾಕು, ಪಂಚ ಪ್ರಾಣ ಅವ್ರಿಗೆ. ಅಂಥ ಕನ್ನಡ ಇಂಡಸ್ಟ್ರಿಯನ್ನು ಇವತ್ತು ಯಾರು ಕೂಡ ಈ ಥರ ನೋಡಿ, ಎಲ್ಲಂದರಲ್ಲಿ ಒಂದು ಜಗಳ. ಯಾರೇ ಈಗ ನೋಡಿ ಮುಂದೆ ಏನು ಜಗಳ ಆಗುತ್ತೆ ಅನ್ನೋದನ್ನ ಹೇಳ್ತೀನಿ ನಿಮಗೆ. ಅದಕ್ಕೂ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೀಗೇ ನೋಡೋದ್ರಿಂದ ಸದಾ ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಕೇಳ್ಕೊತೀವಿ. ಸ್ನೇಹಿತರೆ, ಏನಾಗುತ್ತೆ ಅಂತಂದರೆ ನೋಡಿ, ಕನ್ನಡ ಇಂಡಸ್ಟ್ರಿ ಎಸ್ ನಾರಾಯಣ್ ಕಾಲದಲ್ಲಿ ಹಿಂದೆ ಅಂದರೆ ಎಸ್ ನಾರಾಯಣ್ ಅವರು ನಿರ್ದೇಶಕರಾಗಿ ಹಲವು ಚಿತ್ರಗಳನ್ನು ಅಣ್ಣವ್ರ ಕಾಲದಲ್ಲಿ ಒಂದು ನಿರ್ದೇಶನ ಮಾಡಿದಾಗ, ಅವ್ರಿಗೆ ಒಂದು ಅವರ ಒಂದು ನಟನೆ ಮಾಡಿದಾಗ, ಅಣ್ಣವರು ಆಗಲಿ ವಿಷ್ಣುದಾದ ಕಾಲದಲ್ಲಿ ಹೇಗೆಲ್ಲ ಕನ್ನಡ ಇಂಡಸ್ಟ್ರಿ ಒಂದು ಮಿಂಚ್ತಾ ಇತ್ತು, ಒಂದಾಗಿ ಹೇಗೆಲ್ಲ ಇದ್ರು ನೋಡಿ. ಅಂದರೆ ಆ ಸಿನಿಮಾದಲ್ಲಿ ಒಂದಾಗಿ ಮಾಡ್ತಾಯಿದ್ರು. ಹೇಗೆಲ್ಲ ಒಂದು ಹೊಂದಾಣಿಕೆ ಅನ್ನೋದು ನಮ್ಮ ಅಣ್ಣ ತಮ್ಮದಿರ ಭಾವನೆ ಹೇಗಿರುತ್ತೋ ನಮ್ಮ ಮನೆಗಳಲ್ಲೂ ಕೂಡ ಆ ರೀತಿ ಇದ್ದ ಒಂದು ಕನ್ನಡ ಇಂಡಸ್ಟ್ರಿಯನ್ನು ಈಗ ಇವತ್ತು ನಾವು ಜಗಳ ಆಡ್ಕೊಂಡು ಕೂತಿದ್ದೀವಿ ನೋಡಿ. ಅಂದರೆ ನೋಡಿ, ಈಗ darshan sudeep ಅವರ ಒಂದು ನೀವು ನೋಡ್ಬೋದು ಜಗಳಗಳನ್ನ ಮತ್ತೆ ಬಿಟ್ಬಿಟ್ಟಿದ್ದಾರೆ, ಮಾತೇ ಬಿಟ್ಬಿಟ್ಟಿದ್ದಾರೆ ಅವರು. ಮಾತನ್ನು ಯಾಕೆ ಬಿಟ್ಟರು ಅಂತ ಕೊಡೋದು ಕೂಡ ನಿಮಗೆ ಗೊತ್ತೇ ಇರುತ್ತೆ. ಲಾಸ್ಟ್ ಟೈಮ್ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ, ಅವ್ರು ಯಾಕೆ ಮಾತು ಬಿಟ್ಟರು. ಮತ್ತು ಈಗ ಸೃಜನ್ ಲೋಕೇಶ್ ಅವರು darshan ಅವರು ಕೂಡ ಜೊತೆಲಿಲ್ಲ. ಈಗ ನೋಡಿ, ಸುಮಲತಾ ಮೇಡಮ್ ಕೂಡ darshan ಅವ್ರನ್ನ ಏನೋ ಫಾಲೋ ಮಾಡೋದನ್ನ ಅನ್ಫಾಲೋ ಮಾಡಿಬಿಟ್ಟಿದ್ದಾರೆ ಅಂತೆಲ್ಲ ಒಂದು ವಿಷಯ ಬಂತು. ಆದರೆ ನೋಡಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಈಗ ನೋಡಿ, ಸುಮಲತಾ ಮೇಡಮ್ಗೂ ಕೂಡ ಅವರ ಒಂದು ಅಮ್ಮ ಅನ್ನೋ ಒಂದು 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 ವಿಷಯ ಇಟ್ಕೊಂಡು ಸುಮ್ಮನೆ ಪ್ರಚಾರವನ್ನು ಮಾಡ್ಕೊಂಡಿದ್ರು ಅಷ್ಟೇ. ಸೊ ಮಂಡ್ಯದಲ್ಲಿ ಲೋಕಸಭಾ ಎಲೆಕ್ಷನಲ್ಲಿ ಪ್ರಚಾರವನ್ನು ಮಾಡಿದ್ರು darshan ಅವರು. ಅದಕ್ಕೆ ಅಭಿಷೇಕ್ ಅಂಬರೀಷ್ ಅವರು ಕೂಡ ತುಂಬ ಸಪೋರ್ಟ್ ಇತ್ತು. ಆದರೆ ಇಂಥ ವಿಷಯದಲ್ಲಿ ನೀವು ಅರ್ಥ ಮಾಡ್ಕೋಬೇಕು, ಕನ್ನಡ ಇಂಡಸ್ಟ್ರಿಯನ್ನು ಎಷ್ಟೆಷ್ಟೆಲ್ಲ ಒಬ್ಬರು ನೋಡಿ, ಕನ್ನಡ ಅನ್ನೋ ಇಂಡಸ್ಟ್ರಿ ಅನ್ನೋದು ಒಬ್ಬರಿಂದ ಸಾಧ್ಯ ಇಲ್ಲ, ಒಬ್ಬ ನಟನಿಂದ ಒಬ್ಬ ನಿರ್ದೇಶಕನಿಂದ ಆಗಲ್ಲ. ಹಲವಾರು ಜನ ಮತ್ತು ಅಭಿಮಾನಿಗಳಿಂದನೂ ಸಾಧ್ಯ ಇದು ಅಂತಕ್ಕಂಥದ್ದನ್ನು ಅರಿವು ಮೂಡಿಸ್ತವ್ರೆ ಅಣ್ಣವರು ಆಗಿನ ಕಾಲದಲ್ಲಿ. ಅಂಬರೀಷ್ ಅಣ್ಣ ಕೂಡ ಅದೇ ರೀತಿ ಮಾಡಿದ್ರು. ಈಗ ಜಗಳ ಅನ್ನೋದು ಯಾವ ರೀತಿ ಆಗ್ತಾ ಇದೆ ನೋಡಿ, ಈಗ ಜಗ್ಗೇಶ್ ಅವ್ರ ವಿಷಯದಲ್ಲೂ ಕೂಡ ಯಾವ ರೀತಿ ಜಗಳ ಬಂತು ನೀವು ನೋಡಿದ್ದೀರಾ. ಜಗ್ಗೇಶ್ ಅವರು ಒಂದು ಈ ಪ್ರಕರಣ, ಜಗ್ಗೇಶ್ ಅವ್ರದ್ದು ಹಿಂದೆ ಎಲ್ಲ ನೀವು darshan ಅಭಿಮಾನಿಗಳು, darshan ಸರ್ ಅಭಿಮಾನಿಗಳೆಲ್ಲ ಹಿಂದೆ ಎಲ್ಲ ಜಗಳ ಮಾಡ್ಕೊಂಡ್ರಿ. ಅಂದರೆ ಜಗ್ಗೇಶ್ ಅವರ ಒಂದು ಈ ವಿಷಯ ಏನಿದೆ ಅದನ್ನೇ ಒಂದು ಪ್ರಸ್ತಾಪ ಮಾಡಬೇಕೀಗ ನಿಮ್ಮ ಮುಂದೆ. ಜಗ್ಗೇಶ್ ಅವರ ಹಿಂದೆ ವಿಷಯ ನಿಮ್ಗೆ ನಡೆದಿರೋದನ್ನ ಆಲೇ ನೋಡಿರ್ತೀರ, ಸ್ವಲ್ಪನಾದರೂ ಕೇಳಲೇಬೇಕು. ಹಿಂದೆ darshan ಸರ್ ಬಗ್ಗೆ ಏನಾದರೂ ಒಂದು ಕೆಟ್ಟದಾಗಿ ಈ ರೀತಿ ಮಾಡಿದ್ರು ಅಂತಕ್ಕಂಥದ್ದು, ಮಾತಾಡಿದ್ರು ಅಂತಕ್ಕಂಥದ್ದು ನಿಮ್ಮೆಲ್ಲರೂ ಕೂಡ ಗೊತ್ತೇ ಇದೆ. ಅದಕ್ಕೋಸ್ಕರ ಹೋಗಿ ದಾಳಿ ಮಾಡಬೇಕಾಗಿ ಬಂತು ಜಗ್ಗೇಶ್ ಅವ್ರ ಮೇಲೆ. ಅದು ಅಭಿಮಾನಿಗಳು ಮಾತ್ರ, ಯಾರು darshan ಸರ್ ಅಭಿಮಾನಿಗಳನ್ನೇ ಅಂತ ಕೂಡ ಒಂದು ಪ್ರೂಫ್ ಗೊತ್ತಾಗೋಯ್ತು ಅಲ್ಲಿ. ಆದರೆ ನೋಡಿ, ಈ ರೀತಿ ಜಗಳ ಮಾಡಿಕೊಂಡ್ರೆ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತಾ?
ಕನ್ನಡ ಇಂಡಸ್ಟ್ರಿ ಬೆಳಿಬೇಕಂದ್ರೆ ನಾವು ಎಷ್ಟೆಷ್ಟೆಲ್ಲ ಕಷ್ಟಪಡ್ತೀವಿ, ಏನೇನೆಲ್ಲ ಮಾಡ್ತೀವಿ. ಬಟ್ ಈ ರೀತಿ ಜಗಳ ಮಾಡ್ಕೊಂಡಾಗ ಯಾವ ಕನ್ನಡ ಇಂಡಸ್ಟ್ರಿ ಬೆಳೆಯುತ್ತೆ? ಕನ್ನಡ ಇಂಡಸ್ಟ್ರಿನ ಉಳಿಸೋರು ಯಾರು? ನೋಡಿ, ಅವರು ಕೂಡ ಜಗ್ಗೇಶ್ ಅವರು ಕೂಡ ಉತ್ತರ ಕೊಟ್ಟಿದ್ರು ಅದಕ್ಕೆ. ನೋಡಿ, ನಾವು ಸತ್ತ ಮೇಲೆ ಕನ್ನಡ ಇಂಡಸ್ಟ್ರಿನೂ ಸಾಯ್ತಾ ಇದೆ. ನಾನು ಕೂಡ ಇನ್ನು ಸ್ವಲ್ಪ ವರ್ಷ ಇರ್ತೀನಿ ಅಷ್ಟೇ. ನಾನು ಸತ್ತ ಮೇಲೆ ನಮ್ಮ ತಿಥಿ ಮಾಡಿ ನಮ್ಮ ಹೆಣ ಹೊರಿ ಅಂತ ಕೂಡ, ನಮ್ಮ ಹೆಣ ಕೊಟ್ಟು ಹಾಲು ತುಪ್ಪ ಏನೋ ಒಂದು ತಿಥಿ ಮಾಡಿಕೊಂಡು ಸಾಯಿರಿ ಅಂತ ಕೂಡ ಜಗ್ಗೇಶ್ ಅವರು ಒಂದು ಉತ್ತರ ಆಗಿತ್ತು. ಸದ್ಯಕ್ಕೆ ಈಗ ನೋಡಿ, ಕನ್ನಡ ಇಂಡಸ್ಟ್ರಿಯಲ್ಲಿ ನಿರ್ಮಾಪಕ ಉಮಾಪತಿ ಅವ್ರದ್ದು ಕೂಡ ಒಂದು ದೊಡ್ಡ ಸದ್ದಾಗಿತ್ತು. darshan ಅವ್ರದ್ದು, ಉಮಾಪತಿದು, ಇದೆಲ್ಲ ಒಂದು ಈ ಥರ ಹಿಂಗೆ ಜಗಳ ಮಾಡ್ಕೊಂಡಾಗ ಕನ್ನಡ ಇಂಡಸ್ಟ್ರಿ ಎಲ್ಲಿ ಬೆಳೆಯುತ್ತೆ? ಇದನ್ನು ನೀವು ಕೂಡ ಒಂದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಕನ್ನಡ ಅಂತ ನಾವು ಎಷ್ಟೆಲ್ಲ ಹೊಡೆದಾಡ್ತೀವಿ, ಏನೇನೆಲ್ಲ ಮಾಡ್ತೀವಿ. ನಮ್ಮ ಕನ್ನಡಿಗರು ಬೆಳಿಬೇಕು, ನಮ್ಮ ಕನ್ನಡಿಗರು ಬೆಳಿಬೇಕು, ನಮ್ಮ ಕನ್ನಡ ಭಾಷೆ ಬೆಳಿಬೇಕು, ನಮ್ಮ ಕನ್ನಡ ಧರ್ಮ, ನಮ್ಮ ಕನ್ನಡ ಸಂಸ್ಕೃತಿ, ನಮ್ಮ ಕರ್ನಾಟಕ ಬೆಳಿಬೇಕು ಅಂತೆಲ್ಲ ಏನೇನೆಲ್ಲ ಪ್ರಯತ್ನ ಮಾಡ್ತೀವಿ. ಆದರೆ ಉಮಾಪತಿಯವರ ಒಂದು ವಿಷಯದಲ್ಲಿ ಕೂಡ ನೀವು ಗಮನಿಸ್ಬೋದು, ಒಬ್ಬ ಒಂದು ತಗಡೆ ಅನ್ನೋ ಒಂದು ವಿಷಯಕ್ಕೆ ಉಮಾಪತಿಯವರು ಕೂಡ ಎಷ್ಟೆಲ್ಲ ಜಗಳ ಮಾಡಿದರು. ಬಟ್ ಅಂದರೆ ಜಗಳ ಅಂತಕ್ಕಂಥದ್ದು ಉಮಾಪತಿಯವ್ರ ಬಗ್ಗೆ ವಿರೋಧ ಮಾತಾಡ್ತಾ ಇದ್ದೀನಿ ಅಂತಲ್ಲ, darshan ಸರ್ ಕೂಡ ಆ ಒಂದು ಪರನೂ ಮಾತಾಡ್ಬೋದು, ವಿರೋಧನೂ ಮಾತಾಡ್ಬೋದು. ಯಾಕೆಂದರೆ ಆ ಒಂದು ಸಣ್ಣ ಸಣ್ಣ ವಿಷಯಗಳೆಲ್ಲ ಮಾಧ್ಯಮದ ಮುಂದೆ ತಂದು ದೊಡ್ಡ ವಿಷಯಗಳೆಲ್ಲ ಚರ್ಚೆ ಆಗಿತ್ತು. ಮತ್ತು ತಗಡೆ ಅನ್ನೋ ಒಂದು ಪದ ಎಲ್ಲ ಉಪಯೋಗಿಸಿದ್ದು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂಥವ್ರನ್ನೆಲ್ಲ ಬೈತಾರೆ, ಈ ಥರ ಎಲ್ಲ ಒಬ್ಬ ಹೀರೋ ಆಗಿದ್ದು ಕೂಡ ಒಂದು ಸುದ್ದಿ ಅಂತೂ ದೊಡ್ಡ ದೊಡ್ಡ ಚರ್ಚೆ ಅಂತೂ ಆ ಟೈಮಲ್ಲಿ ಈಗ ಒಂದು 3 years 5 years back ಎಲ್ಲ ಒಂದು ನೀವೇ ನೋಡಿರ್ಬೋದು. ರಾಬರ್ಟ್ ಅನ್ನೋ ಟೈಟಲ್ ಕಥೆ ಎಲ್ಲ ಈ ರೀತಿ ಕೊಟ್ಟಿದ್ದು ನಾನು ನಾನು ಅಂತೆಲ್ಲ ಹೇಳ್ಕೊಂಡು ಆಟ ಆಡಿದ್ರೆಲ್ಲ ನೀವು ನೋಡ್ಬೋದು. ಕನ್ನಡ ಇಂಡಸ್ಟ್ರಿ ಬಗ್ಗೆ ಎಷ್ಟೆಷ್ಟೋ ಜನ ನೀವು ಈ ರೀತಿ ಎಲ್ಲ ಅಭಿಮಾನ ಇರೋರು ನಾವು ಈ ರೀತಿ ಎಲ್ಲ ಮಾಡ್ಕೊಂಡು ಕೂತಿದ್ದಾರೆ, ಎಷ್ಟೊಂದೆಲ್ಲ ಕಾಮೆಂಟ್ ಮಾಡ್ಬೋದು. ಆದರೆ darshan ಸರ್ ಬಗ್ಗೆ ಇಷ್ಟೆಲ್ಲ ಕೆಟ್ಟದಾಗಿ ಮಾತಾಡ್ತಾ ಇದ್ದೀರಾ, ಅಂದರೆ ತಪ್ಪಾಗಿ ಮಾತಾಡ್ತಾ ಇದ್ದೀರಾ ಅಂತ ಕೂಡ ನಿಮಗೂ ಅನಿಸ್ಬೋದು. ತಪ್ಪಾಗಂತೂ ನಾನು ಮಾತಾಡ್ತಾ ಇಲ್ಲ, ಅಂದರೆ ಕನ್ನಡ ಇಂಡಸ್ಟ್ರಿ ಎಲ್ಲ ಹಿಂದೆ ಹೇಗಿತ್ತು, ಈಗ ಯಾವ ರೀತಿ ಇದೆ ಅನ್ನೋದನ್ನ ಬಿಡಿಸಿ ಹೇಳ್ತೀನಿ ನಿಮಗೆ. ನೋಡಿ, ಹಿಂದೆ ಅಂಬರೀಷ್ ಅಂತ ಈಗ ನೋಡಿ ಕರ್ನಾಟಕ ರತ್ನ ಪ್ರಶಸ್ತಿ ಲೆವೆಲ್ಗೆ ಹೋಗ್ಬಿಟ್ಟಿದ್ದಾರೆ ಅವರು. ಕರ್ನಾಟಕ ರತ್ನ ಪ್ರಶಸ್ತಿ ಸಿಗ್ತಾ ಇದೆ ಅವ್ರಿಗೆಲ್ಲ. ಈಗ ನಿಮ್ಮಂತ ಈಗ ನೋಡಿ ಇಂಥವ್ರಿಗೆಲ್ಲ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡ್ತಾರಾ? ಈಗ ಜಗಳ ಮಾಡ್ಕೊಂಡು ಈ ರೀತಿ ಎಲ್ಲ ಒಂದು ಕಲಹವನ್ನು ಮಾಡ್ಕೊಂಡು ಕೂತಿದ್ದಾರೆ ಸ್ಯಾಂಡಲ್ವುಡ್ಡಲ್ಲಿ, ಒಂದು ಈ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಈ ರೀತಿ ಎಲ್ಲಿ ಬೆಳೆಯುತ್ತೆ? ಹಿಂಗೆಲ್ಲ ಜಗಳ ಮಾಡ್ಕೊಂಡ್ರೆ. ಈಗ ನೋಡಿ ಯಶ್ ಅವರು ಯಾವುದೇ ರೀತಿಯ ಒಂದು ಜಗಳ ಇಲ್ಲ, ಫ್ಯಾನ್ ಇಂಡಿಯಾ ಅಂದ್ಕೊಂಡು ಹೋಗ್ತಾ ಇದ್ದಾರೆ. ಜಗಳ ಅಂತಕ್ಕಂಥದ್ದು ನಾವು ಒಗ್ಗಟ್ಟಾಗಿ ಒಂದಾಗಿ ಇರಬೇಕೇ ಹೊರತು ಯಾವ ಜಗಳನೂ ಕೂಡ ಮಾಡ್ಕೊಬಾರ್ದು. ಈಗ ನೋಡಿ ಇಂದ್ರಜಿತ್ ಲಂಕೇಶ್ ಅವರ ಒಂದು ವಿಷಯ ನೀವು ನೋಡ್ಬೋದು. ಇಂದ್ರಜಿತ್ ಲಂಕೇಶ್ ಅವರ ಒಂದು ವಿಷಯದಲ್ಲೂ ಕೂಡ ಹಿಂದೆ ಹೋಟೆಲಲ್ಲಿ ಈ ರೀತಿ darshan ಅವ್ರ ಬಗ್ಗೆ ಜೊತೆ ಗಲಾಟೆ ಆಗಿತ್ತು ಅಂತ ಕೂಡ ಅಲ್ಲೂ ಕೂಡ ಒಂದು ಗಲಾಟೆ ಇಲ್ಲ, ಇದೇ ರೀತಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ನೋಡಿ, ಒಂದು ಏನಂತಂದರೆ ಲಂಕೇಶ್ ಅವರು ಒಂದು ನೀಡಿದ ಮಾಹಿತಿಯಿಂದ ಏನು ಪ್ರಯೋಜನ ಆಗಿರಲಿಲ್ಲ. ಆದರೆ CCB ಪೊಲೀಸರ ಒಂದು ತನಿಖೆ ಸಂಗ್ರಹಿಸಿದ ಒಂದು ದಾಖಲೆಗಳಿಂದ ಸ್ಯಾಂಡಲ್ವುಡ್ ಡ್ರಗ್ ಜಾಲ ಹೊರಬಂದಿತ್ತು ಅಂತ ಕೂಡ ಒಂದು ಹೇಳಿಕೆಯನ್ನು ಬಂತು. ಮತ್ತು ಇಂದ್ರಜಿತ್ ಲಂಕೇಶ್ ಕೂಡ ಇದ್ರ ಬಗ್ಗೆ ಒಂದು ಚಕಾರ ಎತ್ತಿರಲಿಲ್ಲ ಡ್ರಗ್ಸ್ ಬಗ್ಗೆ. ಸ್ಯಾಂಡಲ್ವುಡ್ ನಟಿಯರು ಈ ರೀತಿ ಡ್ರಗ್ಸ್ ತಗೋತಾರೆ, ಹೋಟೆಲ್ ಮಾಣಿ ಮೇಲೆ ಹಲ್ಲೆ ಮಾಡಿದ ಒಂದು ಪ್ರಕರಣ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಕೂಡ ಇಂದ್ರಜಿತ್ ಕೂಡ ಎಂಟ್ರಿ ಕೊಡ್ತಿದ್ದಂಗೆ ನಟ darshan ಅಭಿಮಾನಿ ವಲಯದಲ್ಲಿ ದೊಡ್ಡ ಚರ್ಚೆ ಆಗಿತ್ತು ಆ ಟೈಮಲ್ಲಿ. ಮತ್ತು ಒಬ್ಬ ಸಪ್ಲೈಯರ್ ಮೇಲೆ ಕೆಲಸ ಕೈ ಮಾಡಿದ್ದಾರೆ ಇವರೆಲ್ಲ, ಈ ರೀತಿ ಕೈ ಮಾಡಿರೋದು ಸರಿನಾ ತಪ್ಪಾ ಅಂತೆಲ್ಲ ತುಂಬ ಏನೇನೋ ಹೇಳಿಕೆಯನ್ನು ಕೊಟ್ಟಿದ್ರು. ಅದೆಲ್ಲ ನೋಡಿ, ಈ ರೀತಿ ನಮ್ಮ ಸ್ಯಾಂಡಲ್ವುಡ್ ಒಗ್ಗಟ್ಟಾಗಿರಬೇಕೇ ಹೊರತು ಎಲ್ಲಿ ಹೋಗುತ್ತೆ ನೋಡಿ. ಒಂದೊಂದು ಸಣ್ಣ ಸಣ್ಣ ವಿಷಯಗಳು ಅಂತಲ್ಲ, ನಾವು ಮಾಡೋ ತಪ್ಪುಗಳೇ, ನಾವು ಮಾಡ್ತಕ್ಕಂಥ ತಪ್ಪುಗಳೆಲ್ಲ ಎಲ್ಲೆಲ್ಲಿ ಹೋಗ್ತಾ ಇರುತ್ತೆ ಅಂತಕ್ಕಂಥದ್ದು ನೀವೇ ನೋಡಿ. ಆದರೂ ಕೂಡ ನೋಡಿ, ಆರಂಭದಲ್ಲಿ ಸ್ಯಾಂಡಲ್ವುಡ್ ಡ್ರಗ್ ಪಾರ್ಟಿ ಹೊರಬಿದ್ದಿದ್ದಂತೆ ನಟಿ ಸಂಜನಾ ಗಲ್ರಾಣಿ ಅವರು ಮತ್ತು ರಾಗಿಣಿ ಅವರು ಆ ಟೈಮಲ್ಲೆಲ್ಲ ಒಂದು ಜೈಲಿಗೆಲ್ಲ ಹೋಗಿ ಬಂದಿದ್ದರು. ಅಂದರೆ ಒಂದು ಬಂಧನಕ್ಕೆ ಒಳಗಾಗಿದ್ದರು. ಸ್ಯಾಂಡಲ್ವುಡ್ ನಟಿಯರು ವಿಚಾರಣೆಯನ್ನು ತುಂಬ ತುಂಬ ದೊಡ್ಡ ಮಟ್ಟದಲ್ಲಿ ಎದುರಿಸಬೇಕಾಗಿ ಬಂತು. ದಿಗಂತ್ ಅವರು, ಐಂದ್ರಿತಾ ರೇ ಅವರು ನೀವು ನೋಡಿರ್ಬೋದು, ನಿರೂಪಕಿ ಅನುಶ್ರೀ ಅವರು ಕೂಡ ನೋಡ್ಬೋದು, ಲೂಸ್ ಮಾದಯೋಗಿ, ಸಾಕಷ್ಟು ಜನ ವಿಚಾರಣೆಯನ್ನು ಮಾಡಿದಾಗ ತುಂಬ ವಿಷಯಗಳು ಹೊರ ಬಂದಾಗ ಏನೇನು ಮಾಡ್ತಾ ಇದ್ದಾರೆ ಇವ್ರು, ನಿಜವಾಗ್ಲೂ ಡ್ರಗ್ಸನ್ನು ತಗೊಳ್ತಾ ಇದ್ದಾರೆ. ಈ ಡ್ರಗ್ಸ್ ತಗೊಳ್ತಾ ಇರ್ತಕ್ಕಂಥ ಒಂದು ವೀಡಿಯೋನ ಸಪ್ರೇಟು ಒಬ್ಬೊಬ್ರದ್ದೇ ಫುಲ್ ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ನೋಡಿ, ಜನಪ್ರತಿನಿಧಿಗಳ ಮಕ್ಕಳ ಹೆಸರು ಕೂಡ ಆ ಟೈಮಲ್ಲಿ ಡ್ರಗ್ ಜಾಲ ಪ್ರಕರಣದಲ್ಲಿ ಒಂದು ತಳುಕು ಹಾಕೊಂಡಿರ್ತಿತ್ತು. ಸ್ಯಾಂಡಲ್ವುಡ್ ಪಾಲಿಗೆ CCB drug ಪ್ರಕರಣಕ್ಕೆ ಕಪ್ಪು ಚುಕ್ಕಿಯಾಗಿ ಉಳ್ಕೊಂಡಿತ್ತು ಆ ಟೈಮಲ್ಲಿ. ಅನಂತರ ಇಂದ್ರಜಿತ್ ಲಂಕೇಶ್ ಅವರು ಕೂಡ ಎಲ್ಲೂ ಕೂಡ ಡ್ರಗ್ಸ್ ಪ್ರಕರಣದಲ್ಲಿ ಕಾಣಿಸ್ಕೊಂಡಿರಲಿಲ್ಲ. ಆಮೇಲೆ darshan ವಿಚಾರ ಈಗ ಸದ್ಯಕ್ಕೆ ರೇಣುಕಾಸ್ವಾಮಿ ಪ್ರಕರಣದಲ್ಲೂ ಕೂಡ ಹೀಗೆ ಆಯಿತು ನೋಡಿ. ರೇಣುಕಾಸ್ವಾಮಿ ಪ್ರಕರಣ ಬಂದಾಗ ಈಗ ನೋಡಿ, darshan sudeep sir ಒಂದು ವಿಚಾರ ಆಗ್ಬೋದು. darshan sudeep sir ಒಂದು ಮಾತು ಬಿಟ್ಟಿರ್ತಕ್ಕಂಥದ್ದು, ಅವರು ಒಂದು ಕನ್ನಡ ಇಂಡಸ್ಟ್ರಿ ಹಿಂಗೆ ದಿಗ್ಗಜರ ನಡುವೆ ಒಂದು ಏನೋ ಮನಸ್ತಾಪ ಬಂದು ಮಾತೇ ಆಡ್ತಾ ಇಲ್ಲ. ಈಗ ಒಂದು ಕನ್ನಡ ಇಂಡಸ್ಟ್ರೀಲಿ ಒಗ್ಗಟ್ಟೇ ಇಲ್ಲ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಒಗ್ಗಟ್ಟು ಅಂತಕ್ಕಂಥದ್ದು ಎಲ್ಲೆಲ್ಲಿ ಹೋಗುತ್ತೆ ಅಂದರೆ, ಈಗ ನೋಡಿ, darshan ಸರ್ ಇಂತಿದ್ದ ಅಪಹರಣಗಳು ಏನೇನೋ ಕೃತ್ಯಗಳು ಮಾಡ್ತಾ ಇರೋ ಒಂದು ವಿಷಯ sudeep ಸರ್ಗೆ ಇಷ್ಟ ಆಗ್ತಾನೆ ಅವರ ಒಂದು ಸಹವಾಸನೇ ಬಿಟ್ಬಿಟ್ಟಿದ್ದೀನಿ ಅಂತ ಕೂಡ ಹೇಳ್ಕೊಂಡ್ರು ಅವರು. ಅಂದರೆ ಸಹವಾಸ ಈ ರೀತಿ ಅವರ ಒಂದು ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಕೂಡ ಹೇಳ್ಕೊಂಡು ಬಿಟ್ಬಿಟ್ರು ಅಂತ ಕೂಡ ಹೇಳಿದ್ದು ಒಂದು ಮಾತು ಹಿಂದೆ ಹೇಳಿರ್ತಕ್ಕಂಥದ್ದು. ಆದರೆ ಈಗ ನೋಡಿ, ರೇಣುಕಾಸ್ವಾಮಿ ಒಂದು ಕೊಲೆ ಪ್ರಕರಣದ ಕೂಡ ಒಂದು ಎಕ್ಸಾಂಪಲ್ ಹೇಳ್ಬೋದು. ನಾನು ಇದನ್ನ ಹೇಳಿದ್ರೆ ಎಷ್ಟೋ darshan ಸರ್ ಅಭಿಮಾನಿಗಳು ಬೇಜಾರು ಮಾಡ್ಕೋತೀರಾ, ಯಾಕೆಂದರೆ ಹೇಳ್ತಾ ಹೋದರೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಹೇಳ್ತಾ ಹೋಗ್ಬೋದು. ಅಂದರೆ ಅದೆಲ್ಲ ಹೇಳ್ತಾ ಹೋದರೆ ಅದೆಲ್ಲ ದಯವಿಟ್ಟು ಬೇಜಾರು ಮಾಡ್ಕೋತೀರಾ, ಬ್ಯಾಡ್ ಕಮೆಂಟ್ ಬರುತ್ತೆ ಅಂತಲೇ ನಾನು ಮಾಡಲ್ಲ ಅಷ್ಟೇ. ನೋಡಿ, darshan ಸರ್ಗೆ ಇಂದ್ರಜಿತ್ ಕೂಡ ಟಾಂಗ್ ಕೊಟ್ಟಿದ್ದನ್ನು ನಾವು ನೋಡ್ಬೋದು. ಟಾಂಗ್ ಅಂತಂದರೆ ಅದಲ್ಲ, ಸುಮ್ಮನೆ ಏನೋ ಒಂದು ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ, ಕನ್ನಡ ನಟರ ಬಗ್ಗೆ ಒಂದು ಹೇಳಿಕೆಯನ್ನು ಅವ್ರು ಕೊಟ್ಟಿರ್ತಕ್ಕಂಥದ್ದು ಏನೇನು ಅಂತಕ್ಕಂಥದ್ದು ಅದನ್ನು ನೀವು ಕೂಡ ಅರ್ಥ ಮಾಡ್ಕೋಬೇಕು. ಆದರೆ ಹೀಗೆ ಹೋಗ್ತಾ ಹೋಗ್ತಾ ಕನ್ನಡ ಇಂಡಸ್ಟ್ರಿ ಇದ್ದರೆ ಬೆಳೆಯಲ್ಲ, ನಿಜವಾಗ್ಲೂ ಹೀಗೆ ಪಾತಾಳಕ್ಕೆ ಬಿದ್ದೋಗುತ್ತೆ ಅಂತಕ್ಕಂಥದ್ದು ಒಂದು ವಿಡಿಯೋ ಮಾಡಿರ್ತಕ್ಕಂಥ ಉದ್ದೇಶ. Thank you.